ನಮಸ್ಕಾರ ಎಲ್ರಿಗೂ. ನಿನ್ನೆ ಮಧ್ಯಾಹ್ನ ಮೂರರಿಂದ ಸಾಯಂಕಾಲ ತನಕ ಅಂತ ಹಾಕಿದ್ದೆ. ಇವತ್ತು ಬೆಳಗ್ಗೆಯಿಂದ ಹಿಡಿದು ಮಧ್ಯಾಹ್ನ ಮೂರು ಗಂಟೆ ತನಕ ಅಂತ ವಿಡಿಯೋ ಮಾಡಿದ್ದು. ಇವತ್ತು ಚಂದನ್ ಬಾಕ್ಸಿಗೆ ದೋಸೆ ಚಟ್ನಿ ಮಾಡತ್ತಿದ್ದೆ. ಹಿಟ್ಟು ಎಷ್ಟು ಚಂದ ಉಬ್ಬಿ ಬಂದಿತ್ತು ನೋಡ್ರಿ. ಅರ್ಧಕ್ಕೆ ಅರ್ಧ ಹಿಟ್ಟು ಜಾಸ್ತಿ ಆದಂಗೆ ಆಗಿತ್ತು. ಇನ್ನು ಚಟ್ನಿಗೆ ಒಗ್ಗರಣೆ ಹಾಕ್ಕೊಳತ್ತಿದ್ದೆ. ಯಾಕಂದರೆ ಏನು ಕೆಲಸ ಇರಲಿಲ್ಲ ಅಂದ್ರೆ ಸ್ವಲ್ಪ ಟೈಮು ಫ್ರೀ ಅನ್ನಂಗೆ ಅನ್ಸುತ್ತೆ, ಇಲ್ಲಾಂದ್ರೆ ಏನಂದ್ರೆ ಜಾಸ್ತಿ ಕೆಲಸ ಅನ್ನಂಗೆ ಅನ್ಸುತ್ತೆ. ಆಲ್ಮೋಸ್ಟ್ ನಾನೆಲ್ಲ ನನ್ನ ಪ್ಲ್ಯಾನ್ ಪ್ರಕಾರ ಕೆಲಸಗಳು ಮಾಡ್ಕೊಳ್ಳೋದ್ರಿಂದ ಇವತ್ತು ಗುರುಪುಷ್ಯ ಇತ್ತಲ್ಲ, ಹಾಗಾಗಿ ಬೆಳಗ್ಗೆ ನಂದು ಗುರುವಾರ ಉಪವಾಸ. ದೋಸೆ ಮಾಡಿದ್ರೆ ಮಧ್ಯಾಹ್ನ ಅಡುಗೆ ಮಾಡೋದಿರಲ್ಲ, ನಮ್ಮ ಮನೆಯವ್ರದ್ದು ನೈಟು ರಾತ್ರಿಗೆ ಮಾಡಿದ್ರಾಯ್ತು ಅಂಥೇಳಿ ಬೆಳಗ್ಗೆನೆ ದೋಸೆಗೆ ಹಾಕಿದ್ದೆ. ದೋಸೆ ಮಾಡಿ ನಾನು ದೋಸೆ ತಿಂದು ಅವ್ನ ಬಾಕ್ಸಿಗೂ ದೋಸೆ ಹಾಕಿ then almost ನಾನೆಲ್ಲ ದೇವರ ವಸ್ತುಗಳನ್ನು ರಾತ್ ಬುಧವಾರ ರಾತ್ರಿಯೇ ತಿಕ್ತೀನಿ. ಇವತ್ತು ಬಂದು ನಿನ್ನೆ ಸ್ವಲ್ಪ ಕೆಲಸ ಜಾಸ್ತಿ ಇತ್ತಂತ ಆಗಲಿಲ್ಲ, ಇವತ್ತು ಬೆಳಗ್ಗೆ ಎಲ್ಲ ತಿಕ್ಕಬೇಕಿತ್ತು. ಹಾಗಾಗಿ ಚಂದನ್ನ ಸ್ಕೂಲಿಗೆ ರೆಡಿ ಮಾಡಿ ನಮ್ಮ ಮನೆಯವ್ರಿಗೆ ಕೊಟ್ಟು ವ್ಯಾನ್ ಹತ್ಸಕ್ಕೆ ಕಳಿಸಿ ನಾನು ಆಮೇಲೆ ಸ್ನಾನ ಅದು ಮಾಡಿ ದೇವ್ರ ಪೂಜೆ ಮಾಡತ್ತಿದ್ದೆ. ಇನ್ನೊಂದು ಈ ತೆಂಗಿನ ಚಿಪ್ಪು ಯಾರಿಗೆಲ್ಲ ಉಪಯೋಗ ಆಗತ್ತೆ ನೋಡಿರಿ. ಯಾಕಂದ್ರೆ ಈಗಿನ ಜನ್ರೇಷನ್ಯಾಗಂತೂ ಒಲಿಗಳೇ ಇರಲ್ಲ ಯಾರ ಮನ್ಯಾಗೂ. ನಾನು ಈ ತೆಂಗಿನ ಚಿಪ್ಪು ಸುಟ್ಟು ಸಾಂಬ್ರಾಣಿ ಹಾಕಕ್ಕಂತೇಳಿ ಉಪಯೋಗಿಸ್ತೀನಿ. ಅಂದ್ರೆ ಅದು ಇದ್ದಿಲ್ ಥರನೇ ಸುಡುತ್ತೆ, ಅಷ್ಟು ಹೊಗೆನೂ ಬರುತ್ತೆ. ಹಾಗಾಗಿ ನಾನು ಸಾಂಬ್ರಾಣಿಗೆ ಹಾಕಕ್ಕಂತೇಳಿ ಈ ರೀತಿ ತೆಂಗಿನ ಚಿಪ್ಪು ಸುಟ್ಟು ಅದರೊಳಗೆ ಸಾಂಬ್ರಾಣಿನ ಹಾಕ್ತಿದ್ದೆ. ಇವತ್ತಿಂದು ಗುರುಪುಷ್ಯದ ಪೂಜೆ ಇದು. ಆಲ್ಮೋಸ್ಟ್ ಡೈಲಿನೂ ನಾನು ಸೇಮ್ ಪೂಜೆನೇ ಮಾಡ್ತೀನಿ, ಏನು ಚೇಂಜಸ್ ಅಂತಿರಲ್ಲ. ಇವತ್ತು ಗುರುಪೂಜೆ ಇತ್ತು ಅಂತೇಳಿ ದೇವಸ್ಥಾನಕ್ಕೆ ಹೋಗಿದ್ದೆ, ಮಠಕ್ಕೆ. ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡಿಕೊಂಡು, ಅಂದ್ರೆ ಪ್ರತಿ ಗುರುವಾರನೂ ಹೋಗ್ತೀನಿ ಅಂತಲ್ಲ, ನನಗೆ ಹೋಗೋಕ್ಕಾಯಿತು ಅಂದ್ರೆ ಟೈಮ್ ಇತ್ತು ಅಂದ್ರೆ ಕಂಪಲ್ಸರಿ ಹೋಗಿರ್ತೀನಿ, ಇಲ್ಲಾಂದ್ರೆ ಮನ್ಯಾಗ ಪೂಜೆ ಎಲ್ಲ ಮಾಡಿರ್ತೀನಿ. ಇಲ್ಲೇ ನಮಸ್ಕಾರ ಮಾಡ್ಕೊಳ್ಳೋದು, ಯಾಕಂದ್ರೆ ಇವ್ನು ಚಿರಂತನ ಕರ್ಕೊಂಡು ಹೋಗಿ ಬರಬೇಕು, ಹಂಗೆ ಸುಸ್ತಾದಂಗೆ ಆಗುತ್ತೆ. ಇನ್ನೊಂದು ಹನ್ನೊಂದು ಗಂಟೆ ಹನ್ನೊಂದು ಗಂಟೆಗೆ ಹೋಗಿ ಆಮೇಲೆ ಹನ್ನೆರಡುವರೆಗೆಲ್ಲ ಬಂದೆ. ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಚಿರಂತನ ಮಲಗಿಸಿ, ಇನ್ನು ಮಧ್ಯಾಹ್ನಕ್ಕೆ ಏನೈತಿ ಚಂದು ಬರೋ ಟೈಮಿಗೆ ಮೂರು ಗಂಟೆಗೆ ಉತ್ತಪ್ಪ ಮಾಡಿದ್ರಾಯ್ತು. ಯಾಕಂದ್ರೆ ಬೆಳಗ್ಗೆ ದೋಸೆ ತಿಂದ್ರೆ ಸಾಯಂಕಾಲ ಮಧ್ಯಾಹ್ನ ಅವನು ಮತ್ತು ಅದೇ ದೋಸೆ ತಿನ್ನಂಗಿಲ್ಲ. ಇಲ್ಲಿಗೆ ಪಡ್ಡರ ಮಾಡಬೇಕು, ಇಲ್ಲಿಕ್ಕೆ ಉತ್ತಪ್ಪ ಮಾಡಬೇಕು. ಹಂಗಾಗಿ ಎಲ್ಲ ಕ್ಯಾರೆಟು, ಬೀನ್ಸು, ಈರುಳ್ಳಿ, ಕೊತ್ತಂಬರಿ. ನಾ ಹಸಿಮೆಣ್ಸಿನ್ಕಾಯಿ ಹಾಕಂಗಿಲ್ಲ, ಯಾಕಂದ್ರೆ ಚಿರಂತು ತಿಂತಾನೆ, ಅವ್ನಿಗೆ ಹಸಿಮೆಣ್ಸಿನ್ಕಾಯಿ ತೆಗೆದು ತಿನ್ನಕ್ಕೆ ಗೊತ್ತಾಗಲ್ಲ ಅಂತೇಳಿ ಸ್ವಲ್ಪ ಒಣ ಪೌ ಖಾರದ ಪೌಡ್ರ್ ಹಾಕಿ ಮೇಲೆ ಶೇಂಗಾ ಚಟ್ನಿ ಹಾಕಿದ್ರೆ ನಮ್ಮ ಉತ್ತಪ್ಪನ ರೆಡಿ ಆದಂಗೆ.
ಯಾಕಂದ್ರೆ ಇನ್ನೊಂದು ಯಾವುದೇ ಕೆಲಸ ಮಾಡಿದ್ರೂ ಬೇಸ್ರ ಅನ್ನಂಗಿಲ್ಲ ಅಂದ್ರೆ ಮಾಡೋಕ್ಕೇನು ಅನ್ಸಂಗಿಲ್ಲ. ಇನ್ನೊಂದು ಒಮ್ಮೆ ಎಲ್ಲ ಅಡ್ಗೆ ಮಾಡಿ ಇಡಂಗೂ ಇಲ್ಲ, ಸ್ವಲ್ಪ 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 ಮಾಡಬೇಕು, ಅದೊಂದು ಬೇಜಾರು. ಏನಾರು ಕೆಲಸ ಮಾಡಿದ್ರೂ ಎಷ್ಟಾಗುತ್ತೆ ಅಷ್ಟು ಮಾಡೋದು, ಮತ್ತೆ ಎತ್ತಿಡೋದು. ಇನ್ನು ರೊಟ್ಟಿ ಚಪಾತಿ ಮಾಡಿದ್ರೆ ಜೀವ ತಣ್ಣಗಿರ್ತೈತಿ, ಒಮ್ಮೆ ಮಾಡಿಟ್ಬಿಟ್ರೆ ನಡಿತೈತಿ. ಈ ದೋಸೆ ಚಪಾತಿ ಮಾಡೋಕ್ಕೆ ಮತ್ತೆ ಚಪಾತಿ ಹಿಟ್ಟು ಕಲಸಿಡಬೇಕು, ಅವ್ರು ಯಾವಾಗ ಯಾವಾಗ ಕೇಳ್ತಾರೆ ಅವಾಗವಾಗ ಮಾಡಿಕೊಡ್ಬೇಕು. ಅದ್ರಾಗ ಈ ಬೆಂಗಳೂರಿನ ಮಕ್ಕಳಂತೂ ಕೊಬ್ಬು ಜಾಸ್ತಿ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರಿಗೆ ಮಾಡೋ ಮುಂದೆ ಮಾಡಿಕೊಡ್ಬೇಕು. ನಮ್ಮ ಚಂದುಗಂತೂ ಒಂದು ಸ್ವಲ್ಪ ಆರಿದ್ದ ಅಡ್ಗೆ ತಿನ್ನಂದ್ರೆ ಆಗಂಗಿಲ್ಲ, ಜ್ವರ ಬಂದೈತಿ ಇಲ್ಲ ಅನ್ನೋ ಥರ ಚೆಕ್ ಮಾಡ್ತಾನೆ, ಅದಕ್ಕೆ ಬೇಜಾರು. ಯಾವ ಟೈಮ್ ಹೇಗೆ ಇರಲಿ ಒಟ್ಟು ಮಾಡೋದು ಮಾತ್ರ ಬಿಸಿದೇ ಮಾಡಿಕೊಡ್ಬೇಕು. ಎರಡೇ ಚಪಾತಿ ಹಿಟ್ಟಿರಲಿ ಅದನ್ನು ತೆಗೆದಿಟ್ಟು ಚಪಾತಿ ಉದ್ದಿ ಕೊಡಬೇಕು. ಆಲ್ಮೋಸ್ಟ್ ಎಲ್ಲ ಬೆಂಗಳೂರು ಮಕ್ಕಳದು ಇದೇ ಒಂದು ಪ್ರಾಬ್ಲಮ್ ಅಂತ ಹೇಳ್ಬೋದು. ನಾನು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಇವನು ಮನ್ಗಸೋದ್ರಾಗ ಒಂದು ಸ್ವಲ್ಪ ರೆಸ್ಟು. ಇನ್ನೇನು ಇವ ಬಂದ, ಇವನಿಗೆ ಮಾಡಿಟ್ಟು ಎಲ್ಲ ಕಟ್ ಮಾಡಿಟ್ಟಿದ್ದೆ, ಅವ್ನು ಬಂದ ತಕ್ಷಣ ಹಾಕಿಕೊಟ್ಟು ಆಮೇಲೆ ತಿಂದು ಪಾತ್ರೆ ಗೀತ್ರೆ ತೊಳೆದು ಚಹಾ ಕುಡಿದ್ರಾಗ ನಾಲ್ಕು ಗಂಟೆ ಆಯಿತು. ಇವಾಗ ಎಸ್ಸೆ ನಡೆದವಲ್ಲ, ಮಕ್ಕಳು ಬೇಗನೆ ಬರ್ತಾರೆ. ಅವರು ನಾಲ್ಕು ಗಂಟೆಗೆ ಬಂದು ಆರು ಗಂಟೆಗೆ ಆರು ಗಂಟೆಗೆ ಹೋಗ್ಬಿಡ್ತಾರೆ. ಆದ್ರೆ ದೋಸೆಕ್ಕಿಂತನೂ ಈ ರೀತಿ ಉತ್ತಪ್ಪ ಮಾಡಿರಿ ಟೇಸ್ಟ್ ಇರ್ತಾವೆ, ಮಕ್ಕಳಿಗೂ ತಿನ್ನಕ್ಕೆ ಟೇಸ್ಟ್ ಚೆನ್ನಾಗಿರ್ತಾವೆ. ಇನ್ನೊಂದು ಇದಕ್ಕೇನು ಚಟ್ನಿ ಅದು ಅವಶ್ಯಕತೆ ಏನಿಲ್ಲ. ಇದು ನಮ್ಮ ಚಿರಂತಗಾಗಿತ್ತು, ಹಂಗಾಗಿ ಇದಕ್ಕೆ ಶೇಂಗಾ ಚಟ್ನಿ ಹಾಕಿದ್ದಿಲ್ಲ. ನಮ್ಮ ಚಂದುಗೆ ಮಾಡಿದ್ರೆ ಮೇಲೆ ಶೇಂಗಾ ಚಟ್ನಿ ಹಾಕ್ಬೇಕಷ್ಟೇ. ರುಚಿಯಾಗಿರೋ ಇರುತ್ತೆ. ಮತ್ತು ತರಕಾರಿ ಅದು ಯಾರು ತಿನ್ನದೇ ಇರೋ ಮಕ್ಕಳಿದ್ರೆ ಇದನ್ನೇನೈತಿ ಈ ರೀತಿ ಇದಕ್ಕೆ ರುಬ್ ತುರಿದು ಹಾಕಬೇಕು. ನಾನು ಕ್ಯಾರೆಟು, ಸೌತೆಕಾಯಿ, ಕೊತ್ತಂಬರಿ, ಈರುಳ್ಳಿ, ಜೀರಿಗೆ ಇಷ್ಟು ಹಾಕಿದ್ದೆ, ಟೇಸ್ಟ್ ಆಗಿತ್ತು. ನೀವು ಬೇಕಾದ್ರೆ ನಿಮ್ಮ ಮಕ್ಕಳಿಗೆ ಮಾಡಿಕೊಡ್ರಿ, ಕ್ಯಾರೆಟು ಅದು ತಿನ್ನದೇ ಇರೋರಿದ್ರೆ. ನೋಡಿರಿ, ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಈ ರೂಟಿ ಇಷ್ಟು ರೂಟೀನ್ ಆಯಿತು. ನಡು ಪಾತ್ರೆ ತೊಳೆದಿದ್ದು, ಬಟ್ಟೆ ತೊಳೆದಿದ್ದು, ದೇವ್ರದ ವಸ್ತುಗಳು ತಿಕ್ಕಿದ್ದು, ಮತ್ತು ನೆಲ ಒರೆಸಿದ್ದು, ಇವು ಯಾವ ವಿಡಿಯೋಗಳಿಲ್ಲ. ಅಷ್ಟು ಕೆಲಸ ಆಯಿತು. ಇನ್ನು ಸಾಯಂಕಾಲ ಅಂತೂ ಮೂರುವರೆಯಿಂದ ಅಡುಗೆ, ದೇವ್ರ ಮುಂದೆ ದೀಪ ಹಚ್ಚಿ ಟೀ ಕುಡಿದು ಅಡುಗೆ ಮಾಡಿ, ಅಡುಗೆ ಮಾಡಿದ ಪಾತ್ರೆ ತೊಳೆದು ಊಟ ಮಾಡಿ ಮಕ್ಕೊಳ್ಳೋದ್ರಾಗ ಹತ್ತುವರೆ ಆಗುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾಕಂದ್ರೆ ಮಾಡೋದಕ್ಕೂ ಒಂದು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ರಿ ಅಂದ್ರೆ ಮಾಡೋರಿಗೂ ಒಂದು ಖುಷಿ ಅನ್ನಂಗೆ ಅನ್ಸುತ್ತೆ. ನಂದೇ ವಿಡಿಯೋ ಅಂತಲ್ಲ, ಯಾರದೇ ವಿಡಿಯೋ ನೋಡಿದ್ರು ಅಷ್ಟೆ, ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಕೊಟ್ರಿ, ಅವಾಗ ಅವರಿಗೂ ಖುಷಿ ಅನ್ನಂಗಿರುತ್ತೆ. Thank you, ಧನ್ಯವಾದಗಳು.